ಸರ್ಕಾರದಿಂದ ಬರುತ್ತೆ. ದಯಮಾಡಿ ಇಲ್ಲಿ ಉತ್ತಮ ಗುಣಮಟ್ಟದ ಆಹಾರವನ್ನು ಕೊಡ್ತಿಲ್ಲ, ಸ್ವಚ್ಛತೆಯನ್ನು ಕೂಡ ಕಾಪಾಡ್ತಿಲ್ಲ. ರವಿ ಸುಬ್ರಹ್ಮಣ್ಯ ಅವ್ರು ಹೇಳ್ದಂಗೆ ಅಲ್ಲಿ ಕೂಡ ಬಾಡಿಗೆ ಕೊಡಕ್ಕೂ ಕೂಡ ಆಗ್ತಿಲ್ಲ. ದಯಮಾಡಿ ಯಾರೋ ಒಂದು ಇಲ್ಲ ಮಹಾನಗರ ಪಾಲಿಕೆ ವಹಿಸ್ಕೋಬೇಕು ಅಂಗನವಾಡಿನ, ಇಲ್ಲ ಅಂತಂದ್ರೆ ಕಲ್ಯಾಣ ಇಲಾಖೆ ವಹಿಸ್ಕೋಬೇಕು.
ಅದು ರೈಟಿಂಗ್ ಅಲ್ಲಿ ಕೊಡಿ, ಯಾರು ಬಗೆಹರಿಸಬೇಕಂತ ನೀವು ಬರೆದು ಕೊಡಿ, ಯಾರಿಗೆ ಕೊಡ್ಬೇಕು ಕೊಡುವ ಅವರಿಗೆ.
ಒಂದು ಇಲಾಖೆ ಮಾಡ್ಕೊಂಡು ದಯಮಾಡಿ ಸೂಚನೆಯನ್ನ ಕೊಡಬೇಕು. ಇಲ್ಲ ಅಂತಂದ್ರೆ ಅಲ್ಲಿ ಯಾರು ಬರ್ತಾ ಇದ್ದಾರೆ? ಯಾರು ಕೂಡ ಹೋಗ್ತಾ ಇಲ್ಲ.
ನೀವು ರೈಟಿಂಗ್ ಅಲ್ಲಿ ಕೊಡಿ, ನಿಮ್ಮ ಸಲಹೆ ರೈಟಿಂಗ್ ಅಲ್ಲಿ ಕೊಡಿ.
ಯಾರೋ ಪಾಪ ಕೂಲಿ ನಾಲಿಗಳು ಮಾಡೋ ಮಕ್ಕಳು ಕೂಡ ಅಲ್ಲಿ ಬರ್ತಾ ಇದ್ದಾರೆ.
ಬಾಕಿ ಮಾತಾಡಿ,
ಅದು 4-5 ಜನ ಬರ್ತಾ ಇದ್ದಾರೆ.
ಮಾನ್ಯ ಅಧ್ಯಕ್ಷರೇ,
ದಯಮಾಡಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನಿಮ್ಗೆ, ಒಳ್ಳೆ ಗುಣಮಟ್ಟದ ಅಲ್ಲಿ ಒಂದು ಕೊಠಡಿಯನ್ನು ನಿರ್ಮಾಣ ಮಾಡಬೇಕು, ಗುಣಮಟ್ಟದ ಒಂದು ಆಹಾರವನ್ನ ಕೊಡಬೇಕು, ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು.
ಬೇಗ ಟೈಮ್ ಇಲ್ಲ. ಆಯ್ತು,
ಆ ದೃಷ್ಟಿಯಿಂದ ಮಾಡ್ತು ಅಂತಂದ್ರೆ ಆಗುತ್ತೆ ಅಂತ ಕೇಳ್ಕೊತೀನಿ.
ನೀವು ಇಷ್ಟು ಬರೆದು ಕೊಟ್ಟಿದ್ದೀರಾ ಮಂತ್ರಿಗೆ, ಒಮ್ಮೆ ಬರೆದು ಕೊಡಿ.
ಅಧ್ಯಕ್ಷರೇ, ಅಂಗನವಾಡಿ ಕಾರ್ಯಕರ್ತೆಯರ ಈಗಾಗಲೇ ಗೌರವಧನ ಬರೇ ಕಡಿಮೆ ಇರುವಂತದ್ದು, 10,000ದ ಒಳಗೆ 8,000 ಇದೆ. ಅವರಿಗೆ ಹೆಚ್ಚು ವರ್ಕ್ಗಳನ್ನು ಕೊಡ್ತಿದ್ದೇವೆ ನಾವು.
ನಮಗೂ ಹತ್ತಿದೆಯಲ್ಲ.
ಎಲ್ಲಾ ಡಿಪಾರ್ಟ್ಮೆಂಟ್ ಎಲೆಕ್ಷನ್ ಬಂದ್ರೆ ಅಲ್ಲ ಮೇಡಮ್, ಅದು ಕೂಡ ಅದನ್ನು ಸ್ವಲ್ಪ ಕಡಿಮೆ ಮಾಡಬೇಕು, ಅವರಿಗೆ ಸಂಬಳ ಜಾಸ್ತಿ ಮಾಡಬೇಕು.
ಈಗ ಅದು ಪ್ರಶ್ನೆ ಬೇರೆ
ಮತ್ತೆ ಫುಡ್ ಈ ಅವರಿಗೆ ನಮ್ಮ ಅಲ್ಲ, ಅದು ಅವ್ರು ಮೇಡಮ್ ಮತ್ತೆ ಸಿಗಲ್ಲ, ಮೇಡಮ್ ಮತ್ತೆ ಸಿಗುದಿಲ್ಲ, ಮತ್ತೆ ಹೋಗ್ತಾರೆ.
ಈಗ ಪ್ರಶ್ನೆ ಬೇರೆ ಅಲ್ವಾ? ಮಾಂಟೆಸರಿ ಪ್ರಶ್ನೆ, ಆಫೀಸಲ್ಲಿ ಸಿಗ್ತಾರೆ.
ಬೇಡ ಬೇಡ, ನಮ್ಮ ಆಫೀಸಿಗೆ ಬರ್ಲಿ ಪುರ್ಸೋತಿಲ್ಲ. ನಿಮಗೆ ಗೊತ್ತು ನಾವು ಮಂಗಳೂರಿಂದ ಬರ್ಬೇಕು, ಎಷ್ಟು ಕಷ್ಟ ಉಂಟು. ಎಲ್ಲ ಬ್ಲಾಕ್, ಮೈಸೂರು ರೋಡ್ ಬ್ಲಾಕ್, ನಮ್ದು ಶಿರಾಡಿ ಘಾಟಿ ಬ್ಲಾಕ್, ಎಲ್ಲ ಬ್ಲಾಕ್ ಆಗಿದೆ.
ಅದಕ್ಕೆ ಮಂಗಳೂರು ಸರ್ ಇಲ್ಲಿ ನಿಮ್ಮ ಕೆಲಸ ಮುಗಿಸಿ ಹೋಗಿ ಇಲ್ಲಿ ಭೇಟಿಯಾಗಿ.
ಅದಕ್ಕೋಸ್ಕರ ಮೇಡಮ್ ಅಲ್ಲಿ ರಿಕ್ವೆಸ್ಟ್ ಮಾಡೋದು, ನೀವು ಯಾರಿಗೂ ಅವಕಾಶ ಕೊಟ್ಟು ನಮ್ಮ ಮಹಿಳೆಯರಿಗೆ ಮಹಿಳೆಯರಲ್ಲಿ ಮಾತಾಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀರಿ, ಧನ್ಯವಾದ.
ಸರ್, ಗ್ರಾಮೀಣ ಪ್ರದೇಶದ ಅಂಗನವಾಡಿಗಳಿಗೆ
ಅದಕ್ಕೋಸ್ಕರ ಒಂದೇ ಅಂಗನವಾಡಿಗೆ ಅನುದಾನವನ್ನು ಬಿಡುಗಡೆ ಮಾಡಿ, ಹೊಸ ಅಂಗನವಾಡಿಗಳಿಗೆ ಆದಷ್ಟು ನಮ್ಮ ವಿಧಾನಸಭಾ ಕ್ಷೇತ್ರ, ಸುಳ್ಯ ವಿಧಾನಸಭಾ ಕ್ಷೇತ್ರದ ವಿಶೇಷವಾದ
ಓಕೆ, ಇಲ್ಲ ಎಲ್ಲ ಮಾತಾಡ್ಲಿಕ್ಕಿದೆ ಅಂಗನವಾಡಿ ನಮ್ಮ ಹತ್ರ.
ಕಾರ್ಯಕರ್ತರು
ಕಾಳಜಿಯಿಂದ ಅನುದಾನವನ್ನು ಒದಗಿಸಿಕೊಡ್ಬೇಕಂತ ವಿನಂತಿ ಮಾಡ್ತಿದ್ದೇನೆ.
ಮಂತ್ರಿಯವರ ಉತ್ತರ ಕೊಡಿ. ಅಲ್ಲಿ ಕೊಡಿ, ರೈಟಿಂಗ್ ಅಲ್ಲಿ ಕೊಡಿ.
ಅಧ್ಯಕ್ಷರೇ, ಹೊಸ ಅಂಗನವಾಡಿಗಳನ್ನ ಈಗಾಗಲೇ ನಾವು ಸುಮಾರು 2023ಕ್ಕೆ 1000 ಹತ್ತತ್ರ ಹೊಸ ಅಂಗನವಾಡಿಗಳನ್ನ ನಾವು ಈಗಾಗಲೇ ಮಾಡ್ತಾ ಇದ್ದೀವಿ.
ಅದು ಲಾಟ್ರಿಯಲ್ಲಿ ಬರಬೇಕು.
ಅದರಲ್ಲೂ ಬಸವನಗುಡಿಗೆ 5 ಅಂಗನವಾಡಿಗಳು ಬಂದಿದೆ. ಇಡೀ ಬೆಂಗಳೂರಿಗೆ 209 ಹೊಸ ಅಂಗನವಾಡಿಗಳನ್ನ ಏನು ಮಾನ್ಯ ಸದಸ್ಯರು, ಏನು ಮಹಿಳಾ ಸದಸ್ಯರು ಕೇಳಿದ್ದಾರೆ, ಅದನ್ನು ಕೂಡ ಗಮನದಲ್ಲಿಟ್ಕೊಂಡು ನಾವು ಗೌರವಧನ ಹೆಚ್ಚಳದ ಬಗ್ಗೆ ನಾವು ಈಗಾಗಲೇ ಮಾನ್ಯ ಇದಿದೆ.
ಕಾಲಿಂಗ್ ಅಟೆನ್ಷನ್ ಕೊಟ್ಟಿದ್ದೇವಲ್ಲ, ಅಷ್ಟೇ, ಎಲ್ಲರಿಗೂ ಒಂದೊಂದೇ ಸಿಕ್ಕಿದ್ದು. ನೀವು 4 ದಿವಸ ಧರಣಿ ಮಾಡಿ ಮತ್ತೆ ಹೇಳ್ತೀರಿ ನೀವು ಕಾಲಿಂಗ್ ಅಟೆನ್ಷನ್ ಕೊಡಲಿಲ್ಲ ಅಂತ ಹೇಳಿ.
2017ರಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರನ್ನೇ ಈ ಒಂದು ಅಂಗನವಾಡಿಯ ಕಾರ್ಯಕರ್ತರು ಮತ್ತು ಸಹಾಯಕಿಯರ ಗೌರವಧನವನ್ನ ಅವಾಗ ಮುಖ್ಯಮಂತ್ರಿ ಇದ್ದಾಗ ಏರಿಸಿದ್ದು, ಇನ್ನೂವರೆಗೂ ಯಾರು ಏರಿಸಲಿಲ್ಲ.
ಸಭಾಧ್ಯಕ್ಷರೇ ಒಂದೇ ನಿಮಿಷ.
ಈಗಲೂ ಕೂಡ ನಮ್ಮ ಎದುರುಗಡೆ, ನಮ್ಮ ಸರ್ಕಾರದ ಎದುರುಗಡೆ ಪ್ರಸ್ತಾವನೆ ಇದೆ.
ಸಭಾಧ್ಯಕ್ಷರೇ ಒಂದೇ ನಿಮಿಷ.
ಈಗಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತ ಅವರು ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ದಾರೆ.
ಸಭಾಧ್ಯಕ್ಷರೇ.
ರಾಘವೇಂದ್ರ ಇಟ್ನಾಲ್, ರಾಘವೇಂದ್ರ
ಖಾಲಿ ಹುದ್ದೆ ಇರ್ತಕ್ಕಂಥ ದಯವಿಟ್ಟು ಫಿಲ್ ಮಾಡಿ, ಯಾಕೆಂದ್ರೆ ತುಂಬಾ ಖಾಲಿ
ಮಾನ್ಯ
ಇಟ್ನಾಲ್
ಇದಾವೆ ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಅಂಗನವಾಡಿ
ಸಭಾಧ್ಯಕ್ಷರೇ,
ಆಯ್ತು.
ಕಾರ್ಯಕರ್ತರ ಹುದ್ದೆಗಳು. ಫಿಲಪ್ ಮಾಡ್ರೆ ಅನುಕೂಲ ಆಗುತ್ತೆ.
RPR ಸಚಿವರು
2011ನ್ನ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮಾನ್ಯ ಸಭಾಧ್ಯಕ್ಷ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಇವತ್ತು ಪಂಚಾಯತ್ ರಾಜ್ ರಸ್ತೆಗಳು ಕೊಪ್ಪಳ ಕ್ಷೇತ್ರ ಮತ್ತು ಇರ್ಕಲ್ಗಡ ಹೋಬಳಿಯನ್ನು ತೆಗೆದುಕೊಂಡ್ರೆ ಸುಮಾರು 200 ಕಿಲೋಮೀಟರ್ ವರೆಗೆ ಇವತ್ತು ಪಂಚಾಯತ್ ರಾಜ್ ರಸ್ತೆಗಳು ಬರ್ತಾ ಇದೆ. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಉತ್ತರದಲ್ಲಿ 20-24ರಲ್ಲಿ 72 ಲಕ್ಷ ಮತ್ತು 24-25ರಲ್ಲಿ 72 ಲಕ್ಷ ಕೊಟ್ಟಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ಇದರಿಂದ ರಸ್ತೆಗಳು ಬಹಳ ವರ್ಷಗಳಿಂದ ಇಲಾಖೆಯಲ್ಲಿ ರಸ್ತೆಗಳಿಗೆ ಮೇಂಟೆನೆನ್ಸ್ಗೂ ಕೂಡ ಅನುದಾನ ಕೊಡದೇ ಇರತಕ್ಕಂಥ ವ್ಯವಸ್ಥೆ ಆಗಿದೆ. ಇವತ್ತು ಮಳೆ ಯಥೇಚ್ಛವಾಗಿರೋದ್ರಿಂದ ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಪಂಚಾಯತ್ ರಾಜ್ ಇಲಾಖೆ ರಸ್ತೆಗಳಿಗೆ ಸುಮಾರು ಇನ್ನೂ ಹೆಚ್ಚು ಅನುದಾನವನ್ನ ಇವತ್ತು ಉತ್ತರದಲ್ಲಿ ಕಲ್ಯಾಣ ಪಥ ಮತ್ತು ಪ್ರಗತಿ ಪಥ ಅಂತೇಳಿ ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯಲ್ಲಿ ಮ್ಯಾಚಿಂಗ್ ಮಾಡಿ ಇವತ್ತು ಅನುದಾನ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಇವತ್ತು ಅದು ಕೂಡ ಅಧಿಕಾರಿಗಳು ಕರೆದು ಸಭೆ ಮಾಡಿದಾಗೂ ಕೂಡ ಆ ಮಾಹಿತಿ ಅವರಲ್ಲಿ ಕೊರತೆ ಇದೆ. ಕ್ರಿಯಾಯೋಜನೆ ತೆಗೆದುಕೊಂಡು ತ್ವರಿತಗತಿಯಲ್ಲಿ ಇನ್ನೂ ಬೇಕಾಗಿರ್ತಕ್ಕಂಥ ರಸ್ತೆಗಳಿಗೆ ಎಷ್ಟು ಅನುದಾನ ಬೇಕು ಅದನ್ನು ಕೊಡ್ಲಿಕ್ಕೆ ಇವತ್ತು ಸಚಿವರು ಕ್ರಮ ವಹಿಸಬೇಕಂತೇಳಿ ತಮ್ಮ ಮೂಲಕ ವಿನಂತಿಯನ್ನು ಮಾಡ್ತೇನೆ.
ಅಧ್ಯಕ್ಷರೇ, ಈಗಾಗಲೇ ಸದಸ್ಯರ ಕ್ಷೇತ್ರಕ್ಕೆ ಕಳೆದ 3 ವರ್ಷ 2021, 22, 22, 23 ಹಾಗೂ 23, 24ರಲ್ಲಿ ಎಲ್ಲ 3 ವರ್ಷ ಸೇರಿ 2068 ಲಕ್ಷ ರೂಪಾಯಿಗಳನ್ನು ನಾವು ವಿವಿಧ.